ಇಲ್ಲಿ ನಾವು ಒಂದು ಭಾಗಾಕಾರ ಮಾಡೋದಕ್ಕೆ ಸುಲಭವಾಗಿರ್ತಕ್ಕಂಥ TLM ಮಾಡಿದ್ದೀನಿ. ಅದರಲ್ಲಿ ಇಲ್ಲಿ ಸಮಸ್ಯೆಯನ್ನು ಇಡೋದಕ್ಕೋಸ್ಕರ ಒಂದು ಕಪ್ಪನ್ನು ಜೋಡಿಸಿದ್ದೀನಿ. ಇಲ್ಲಿ ಭಾಜ್ಯ ಗುರುತಿಸೋದಕ್ಕೆ ಒಂದು ಕಪ್ಪಿದೆ. ಇಲ್ಲಿ ಭಾಜಕವನ್ನು ಅವರು ಸ್ವಲ್ಪ ನೆನಪಲ್ಲಿ ಇಟ್ಕೊಳ್ಳೋದಕ್ಕೋಸ್ಕರ ಒಂದು ದಾರದ ರೀತಿ ಮಾಡಿ ಇಲ್ಲಿ ಅಂಟಿಸಿದ್ದೀವಿ. ಇಲ್ಲೆಲ್ಲ ಒಂದೊಂದು ಬಾಕ್ಸ್ನ ಅಂಟಿಸಿದ್ದೀನಿ, ಮ್ಯಾಚ್ ಬಾಕ್ಸ್ ಡಬ್ಬಿದು. ಅದರಲ್ಲಿ ಭಾಗಲಬ್ಧಗಳದ್ದು ಇಲ್ಲಿ ಬರುತ್ತೆ ಅನ್ನೋದನ್ನು ಅವ್ರ ಕಲ್ಪನೆ ಮೂಡಿಸೋದಕ್ಕೆ. ಅದು ಒಂದು ಪೆಟ್ಟಿಗೆಯಲ್ಲಿ ಇರ್ತಕ್ಕಂಥದ್ದು ಮಾತ್ರ ಪರಿಗಣಿಸಬೇಕು ಅನ್ನೋದು ನಾನು ಈಗಾಗಲೇ ಎಕ್ಸ್ಪ್ಲೇನ್ ಮಾಡಿರ್ತೀನಿ. ಸೊ ಅಲ್ಲಿ ನಾನು 10 ಆ ರೀತಿ ಬಾಕ್ಸ್ಗಳನ್ನು ಇಟ್ಟಿದ್ದೀನಿ. ಈ ಹುಣಸೆ ಬೀಕಗಳ ಸಹಾಯದಿಂದ ಇಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿಗೆ ಅವರು ಯಾವ ರೀತಿ ಭಾಗಾಕಾರ ಲೆಕ್ಕಗಳನ್ನು ನಲಿಕಲಿ ತರಗತಿ ಮಕ್ಕಳು ಮಾಡ್ತಾರೆ ಅನ್ನೋದನ್ನು ನಾನು ಸಂಜು ಅನ್ನೋ ವಿದ್ಯಾರ್ಥಿ ಇದ್ದಾನೆ, ಅವನಿಗೆ ಬಂದಿರತಕ್ಕಂಥ ಲೆಕ್ಕನೂ ಹೇಳ್ತಾನೆ ಮತ್ತು ಅದನ್ನು ಯಾವ ರೀತಿಲಿ ಮಾಡ್ಬೋದು ಅನ್ನೋದನ್ನ ಹೇಳ್ತಾ ಇದ್ದಾನೆ.
8 ಭಾಗಿಸು 2.
8 ಭಾಗಿಸಿ 2, ಇದರಲ್ಲಿ ಭಾಜ್ಯ ಯಾವುದು?
8.
8. ಅಂದ್ರೆ ನೀನೀಗ 8 ಹುಣಸೆ ಬೀಜಗಳನ್ನು ತಗೋಬೇಕು. ತಗೊಂಡಿದೆ 8? ಹಾಂ, ಹಾಕಿಲ್ಲ ನೋಡೋಣ ಎಣಸನ. 8 ಇದಾವ ಇವು ಕರೆಕ್ಟಾಗಿ. ಹಾಂ, 8 ತಗೊಂಡು ಇಲ್ಲಿ ಭಾಜಕ ಎಷ್ಟೈತಪ್ಪ ಅಂದ್ರೆ ನಾವಿಲ್ಲಿ ಎಷ್ಟು ಗುಂಪುಗಳನ್ನಾಗಿ ಮಾಡಬೇಕು?
2. 2.
2. ಅಂದ್ರೆ ನೀ ಪ್ರತಿ ಸಾಲೇನು ಎರಡೆರಡು ಹುಣಸೆ ಬೀಜಗಳನ್ನು ತಗೊಂಡು 2ಕ್ಕೆ ಮಾತ್ರ ಹಾಕ್ಬೇಕು. ಅಂದ್ರೆ ಭಾಜಕವನ್ನು ಗುರುತಿಸು, ಅಲ್ಲಿ ನೀನು ಕನ್ಫ್ಯೂಸ್ ಆಗಬಾರ್ದಲ್ಲ. ಪ್ರತಿ ಸಲ ನೀನು ಎಷ್ಟೆಷ್ಟು ತಗೋಬೇಕು?
2.
ಹಾಂ, ಯಾಕಂದ್ರೆ ನಾನು 2 ಸಮಭಾಗಗಳಾಗಿ ಮಾಡ್ಬೇಕಾಗಿರೋದ್ರಿಂದ ಮಗುವಿಗೆ 2 ತಗೋಬೇಕು ಪ್ರತಿ ಬಾರಿ ಅಂತ ಹೇಳಿರ್ತೀನಿ. ಹಾಂ, 2 ತಗೊಂಡು 2 ಬಾಕ್ಸಿಗೂ ಒಂದೊಂದು ಹಾಕ್ಬೇಕು. ಎಷ್ಟು ತಗೊಂಡು ತೋರಿಸ್ಬೇಕು ಸ್ವಲ್ಪ. 2, 1 2
1 2.
1 2. ಅಂದ್ರೆ ಇಲ್ಲಿ ಏನಾದ್ರೂ ಉಳಿತಾ? ಇಲ್ಲಿ ಏನೂ ಉಳಿದಿಲ್ಲ. ಹಂಗಂದ್ರೆ ಇಲ್ಲಿ ಭಾಗಲಬ್ಧ ಎಷ್ಟಪ್ಪ ನಿಂದು?
4.
ಅಂದ್ರೆ ಒಂದು ಬಾಕ್ಸಲ್ಲಿ ಇರ್ತಕ್ಕಂಥದ್ದು ಮಾತ್ರ ನಾವಿಲ್ಲಿ ಕೌಂಟ್ ಮಾಡಬೇಕು. ಅಂದ್ರೆ ಇಲ್ಲಿ 8 ಭಾಗಿಸು 2ಕ್ಕೆ ಭಾಗಲಬ್ಧ ಎಷ್ಟಪ್ಪ?
4.
4. ಶೇಷ ಏನಾದ್ರೂ ಉಳಿತಾ?
ಇಲ್ಲ.
ಹಾ, ಶೇಷ ಏನು ಇಲ್ಲ ಅಂದ್ರೆ ಏನ್ ಹೇಳ್ಬೇಕು?
0.
0. ಶೇಷ ಎಷ್ಟಿದೆ? 0. ಈಗ ಮಗು ಈ ಲೆಕ್ಕ ಮಾಡ್ತಾ, ಈಗ ಇನ್ನೊಂದು ಲೆಕ್ಕವನ್ನ ಇಲ್ಲಿ ಇನ್ನೊಂದು ಮಗು ಮಾಡ್ತಾ ಇದ್ದಾನೆ. ನಿನ್ ಲೆಕ್ಕವನ್ನು ಓದು.
14 ಭಾಗಿಸು 7.
14 ಭಾಗಿಸು 7. ಹಂಗಂದ್ರೆ ಭಾಜ್ಯ ಎಷ್ಟು ಅದರಲ್ಲಿ?
14.
14.
5 6 7, 9 11 12 13
8 10 14 ಭಾಜ್ಯ ಆಯ್ತು. ಇಲ್ಲಿ ಭಾಜಕ ಎಷ್ಟೈತಪ್ಪ ನಿಂದು?
7.
7. ಅಂದ್ರೆ 7 ಭಾಜಕವನ್ನ ಗುರುತಿಸು. ಭಾಜಕ 7 ಆಯ್ತು. ಈಗ ಪ್ರತಿ ಸಲ ನಿನಗೆ ಎಷ್ಟೆಷ್ಟು ತಗೋಬೇಕು?
7.
ತಗೋ, ನನಗೆ ತೋರಿಸ್ಬೇಕಿಲ್ಲಿ. 1 2, ಅವಸರ ಮಾಡಬೇಡ. 3 4 5 7. ಈಗ ನಂತರ ಮತ್ತೆ ಎಷ್ಟು ತಗೋಬೇಕು?
7
7 ತಗೋ, 7 ತಗೊಂಡೆ. 7. ಮತ್ತೆ ಏನಾದ್ರು ಉಳಿದ್ವಾ ಇಲ್ಲಿ?
ಇಲ್ಲ.
ಉಳಿದಿಲ್ಲ. ಹಂಗಂದ್ರೆ ಪ್ರತಿಯೊಂದು ಬಾಕ್ಸಲ್ಲಿ ನಿನಗೆ ಎಷ್ಟು ಬಂದ್ವಪ್ಪ?
2
ಅಂದ್ರೆ ಭಾಗಲಬ್ಧ ಎಷ್ಟು ಇಲ್ಲಿ?
2
2. 14 ಭಾಗಿಸು 7ಕ್ಕೆ ನಿನ್ ಭಾಗಲಬ್ಧ ಎಷ್ಟು ಬಂತು? ಭಾಗಲಬ್ಧ ಎಷ್ಟು ಬಂತು?
2
2. ಅಂದ್ರೆ ಶೇಷ ಏನಾದ್ರು ಉಳಿತಾ? ಹಾ, ಇಲ್ಲ ಅಂದ್ರೆ ಏನರ್ಥ ಶೇಷ ನಿಂದು?
0.
0. ನಂತರ ಈ ಮೂರನೇ ಲೆಕ್ಕ ಮಾಡ್ತೇನೆ ಮಗು ಇದೆ ಇಲ್ಲಿ ಸುಮಾ ಅಂತ. ನಿನ್ ಲೆಕ್ಕ ಹೋದಮ್ಮ ಎಷ್ಟಿದೆ ನಿಂದು?
25 4 ಡಿವೈಡೆಡ್ ಬೈ 4.
25 ಡಿವೈಡೆಡ್ ಬೈ 4 ಅಥವಾ 25 ಭಾಗಿಸು 4. ಅಂದ್ರೆ ಭಾಜ್ಯ ಎಷ್ಟು ಇಲ್ಲಿ?
25
25 ತಗೊಂಡಿದೆ ಕರೆಕ್ಟಾಗಿ. ಹಾಕಿಲ್ಲ 25. ಈಗ ಭಾಜಕ ಎಷ್ಟು?
4
ಹಾ, 4 ಭಾಜಕ ಗುರುತಿಸಿ ನೀನು. ಇದರಿಂದ ಗುರುತಿಸಿ ಮೊದಲು, ನಿನಗೆ ಕನ್ಫ್ಯೂಸ್ ಆಗುತ್ತಿಲ್ಲ ಅಂದ್ರೆ. ಹಾ, 4. ಈಗ ಪ್ರತಿ ಸಲ ನೀನು ಎಷ್ಟೆಷ್ಟು ತಗೋಬೇಕು?
4
4 ಅಂತ ಮಾಡಿದೆ. ಇಲ್ಲಿ ಮತ್ತೆ 4 ತಗೊಳೋದಕ್ಕೆ ನಿನ್ನ ಹತ್ರ ಇದಾವೆ ಇಲ್ಲಿ? ಇಲ್ಲ ಅನ್ನಂಗಿದ್ರೆ ನೀ ಇದನ್ನ ಮತ್ತೆ ನೀನು ಭಾಗ ಮಾಡಂಗಿಲ್ಲ. ಹಂಗಂದ್ರೆ ಈಗ ನಿನ್ನಲ್ಲಿ ಭಾಗಲಬ್ಧ ಎಷ್ಟು ಬಂತೀಗ?
6
6 ಇದಾವ ಕರೆಕ್ಟಾಗಿ. ಹಾ, ಭಾಗಲಬ್ಧ 6. ಹಂಗಂದ್ರೆ ಇದು ಉಳಿದಿತ್ತು ಏನ್ ಹಂಗಂದ್ರೆ?
ಶೇಷ
ಹಾ, ಶೇಷವನ್ನ ಎಲ್ಲಿಡ್ಬೇಕು ನೀನು? ಇಲ್ಲಿಡ್ಬೇಕು. ಅಂದ್ರೆ 25 ಭಾಜ್ಯ 4 ಭಾಜಕ, ಭಾಗಲಬ್ಧ ಎಷ್ಟು ಬಂತು?
6
6. ನಿನ್ನ ಶೇಷ ಎಷ್ಟು
0
ನೋಡಿ, ಶೇಷ ಎಷ್ಟು ಬಂತು ನಿಂದು?
1.
1. ಅದನ್ನ ಮರಿಬಾರ್ದು.